ಇಮ್ಯಾಜಿನ್ ಮಾಡಿ, ನೀವು ಬ್ಯಾಂಕ್ನಲ್ಲಿ ಐದು ಲಕ್ಷ ಪರ್ಸನಲ್ ಲೋನ್ ತೆಗೆದುಕೊಂಡು ಕೇವಲ ಆರೇ ತಿಂಗಳುಗಳಾಗಿರುತ್ತೆ. ಇನ್ನು ಮೂರುವರೆ ವರ್ಷಗಳ ಇ ಎಂ I ಬಾಕಿ ಇರುತ್ತೆ. ಈ ಮಧ್ಯದಲ್ಲೇ ಆಕಸ್ಮಿಕವಾಗಿ ನೀವು ನಿಧನರಾದ್ರೆ ಬಾಕಿ ಇರುವ ಆ ಇ ಎಂ ಐಗಳನ್ನ ಕಟ್ಟುವವರು ಯಾರು? ನಿಮ್ಮ ಸಾಲದ ಹೊರೆ ನಿಮ್ಮ ಮಕ್ಕಳ ಮೇಲೆ ಬೀಳುತ್ತಾ ಅಥವಾ ನಿಮ್ಮ ಪೋಷಕರ ಮೇಲೆ ಬೀಳುತ್ತಾ? ನೀವು ಬದುಕಿದ್ದರೂ ನಿಮ್ಮ ಬಳಿ ಹಣವಿಲ್ಲದೆ ನೀವು ಇ ಎಂ I ಕಟ್ತಿಲ್ಲ ಅಂದ್ರೆ ಬ್ಯಾಂಕ್ ನಿಮಗೆ ಮ್ಯಾಕ್ಸಿಮಮ್ ಎಂದರೆ ಏನೇನೆಲ್ಲ ಮಾಡಬಹುದು? ಲೋನ್ಗಳಲ್ಲಿ ಎಷ್ಟು ವಿಧ? ಯಾವ ಲೋನ್ಗಳನ್ನ ನೀವು ಕಟ್ಟದೇ ಇದ್ದರೂ ನಡೆಯುತ್ತೆ? ಈ ರೀತಿ ಲೋನ್ಗಳಿಗೆ ಸಂಬಂಧಿಸಿದ ಎಲ್ಲಾ ಪ್ರಶ್ನೆಗಳಿಗೆ ಈ ವಿಡಿಯೋದಲ್ಲಿ ಉತ್ತರ ಸಿಗಲಿದೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಲೋನ್ಗಳಲ್ಲಿ vehicle loan, gold loan, mortgage loan, education loan ಹೀಗೆ ನಾನಾ ಬಗೆಯ ಲೋನ್ಗಳಿವೆ. ಅವುಗಳಲ್ಲಿ ಮೇಜರ್ ಆಗಿ ಮೂರು ಲೋನ್ಗಳಿವೆ. ಅದರಲ್ಲಿ ಮೊದಲನೆಯದು ಪರ್ಸನಲ್ ಲೋನ್. ಯಾವುದೇ ಶ್ಯೂರಿಟಿ ಇಲ್ಲದೆ ಕೇವಲ ನಿಮ್ಮ ಸಂಬಳ, ಸ್ಯಾಲರಿ ಸ್ಲಿಪ್ ಅಥವಾ ಬ್ಯಾಂಕ್ ಸ್ಟೇಟ್ಮೆಂಟ್ ಅನ್ನ ಆಧಾರವಾಗಿರಿಸಿ ಪಡೆಯುವ ಲೋನ್ ಇದಾಗಿದೆ. ಪರ್ಸನಲ್ ಲೋನ್ ಅನ್ನ ಎಮರ್ಜೆನ್ಸಿ ಖರ್ಚುಗಳಿಗೆ, ಮದುವೆಗೆ, ಹಾಸ್ಪಿಟಲ್ ಬಿಲ್ಗಳಿಗೆ ಮತ್ತು ಟ್ರಿಪ್ಗಳಿಗಾಗಿ ಮಾಡಲಾಗುತ್ತೆ. ಈ ಲೋನ್ ಅನ್ನ ನಿಮ್ಮ ಸಿಬಿಲ್ ಸ್ಕೋರ್ ಆಧಾರದ ಮೇಲೆ ಒಂದು ಸಾವಿರದಿಂದ ಹಿಡಿದು ಐವತ್ತು ಲಕ್ಷಗಳವರೆಗೆ ಪಡೆಯಬಹುದು. ಪರ್ಸನಲ್ ಲೋನ್ ಮತ್ತು ಕ್ರೆಡಿಟ್ ಕಾರ್ಡ್ ಬಿಲ್ಗಳು ಅನ್ಸೆಕ್ಯೂರ್ಡ್ ಲೋನ್ಸ್ ಕ್ಯಾಟಗರಿಗೆ ಸೇರುತ್ತೆ. ಈ ಅನ್ಸೆಕ್ಯೂರ್ಡ್ ಲೋನ್ಸ್ ಗಳ ಬಗ್ಗೆ ಬ್ಯಾಂಕುಗಳು ಅಷ್ಟಾಗಿ ತಲೆ ಕೆಡಿಸಿಕೊಳ್ಳೋದಿಲ್ಲ. ನೀವು ಪರ್ಸನಲ್ ಲೋನ್ ತೆಗೆದುಕೊಂಡು ಮೃತಪಟ್ಟರೆ ನಿಮ್ಮ ಲೋನ್ ನಿಮ್ಮ ಹೊರತು ಬೇರೆ ಯಾರ ಮೇಲೂ ಹೊರೆಯಾಗೋದಿಲ್ಲ. ಬ್ಯಾಂಕುಗಳು ಕೂಡ ನಿಮ್ಮ ಲೋನ್ ಹಣವನ್ನ ನಿಮ್ಮ ಮನೆಯವರ ಬಳಿ ಕೇಳುವ ಹಾಗಿಲ್ಲ. ನಿಮ್ಮ ಲೋನ್ ಅಮೌಂಟ್ ಐದು ಲಕ್ಷಕ್ಕಿಂತ ಅಧಿಕವಿದ್ದಲ್ಲಿ ಆಗ ನಿಮ್ಮ ಹೆಸರಿನಲ್ಲಿರುವ ಮನೆ, ಜಮೀನು, ಚಿನ್ನ, bank balance, F D, shares ಅಥವಾ ಮ್ಯೂಚುವಲ್ ಫಂಡ್ಸ್ ಗಳ ಮೇಲೆ ಬ್ಯಾಂಕುಗಳು ಅಧಿಕಾರ ಚಲಾಯಿಸಬಹುದು. ಒಂದು ವೇಳೆ ನಿಮ್ಮ ಬಳಿ ಅದ್ಯಾವುದೂ ಇಲ್ಲವಾದಲ್ಲಿ ನೀವು ಎಷ್ಟೇ ಲಕ್ಷ ಸಾಲ ಮಾಡಿದ್ದರೂ ಬ್ಯಾಂಕುಗಳು ನಿಮ್ಮ ಸಾಲವನ್ನ ಬ್ಯಾಡ್ ಡೆಪ್ಟ್ ಎಂದು ಪರಿಗಣಿಸಿ ನಿಮ್ಮ ಲೋನ್ ಅನ್ನ ಕ್ಲೋಸ್ ಮಾಡುತ್ತೆ. ಎರಡನೆಯದು ಹೌಸ್ ಲೋನ್. ಹೌಸ್ ಲೋನ್ ಪಡೆಯಲು ಆಧಾರವಾಗಿ ನಿಮ್ಮ ಸೈಟು, ಜಮೀನು ಅಥವಾ ಮನೆಯನ್ನೇ ಅಡಮಾನವಾಗಿ ಇಡಬೇಕಾಗುತ್ತೆ. ಅರ್ಜಿದಾರರ ಜೊತೆಗೆ ಗೃಹ ಸಾಲದಲ್ಲಿ ಸಹ ಅರ್ಜಿದಾರರು ಇರ್ತಾರೆ. ಗೃಹ ಸಾಲದಲ್ಲಿ ಗಂಡ ಹೆಂಡತಿ, ಅಪ್ಪ ಮಗ ಅಥವಾ ಅಪ್ಪ ಮಗಳು ಈ ರೀತಿ ಇಬ್ಬರು ಸಾಲಗಾರರಿರ್ತಾರೆ. ಅರ್ಜಿದಾರ ಮೃತಪಟ್ಟರೆ ಆ ಸಾಲವನ್ನ ಸಹ ಅರ್ಜಿದಾರರ ಹೆಸರಿಗೆ ವರ್ಗಾವಣೆ ಮಾಡಲಾಗುತ್ತೆ. ಸಹ ಅರ್ಜಿದಾರರಿಗೆ ಲೋನ್ ಕಟ್ಟಲು ಆಗದಿದ್ದರೆ ಅಥವಾ ಅವರು ಇನ್ನೂ ಮೈನರ್ ಆಗಿದ್ದರೆ ಬ್ಯಾಂಕು ಅವರ ಮನೆಯನ್ನ ವಶಕ್ಕೆ ಪಡೆದು ತನ್ನ ಸಾಲಕ್ಕೆ ವಜಾ ಮಾಡಿಕೊಳ್ಳಬಹುದು. ಇಲ್ಲಿ ಮಕ್ಕಳೇ ಹೌಸ್ ಲೋನ್ ಪಡೆದು ಮೃತಪಟ್ಟಿದ್ದರೂ ಇದೇ ನಿಯಮಗಳು ಅನ್ವಯವಾಗುತ್ತೆ. ಮೂರನೆಯದು ಬಿಸಿನೆಸ್ ಲೋನ್. ಹೊಸ ವ್ಯವಹಾರ ಶುರು ಮಾಡಲು ಅಥವಾ ವಿಸ್ತರಿಸಲು ಬಿಸಿನೆಸ್ ಲೋನ್ಗಳು ನೆರವಾಗುತ್ತೆ. ಈ ಲೋನ್ಗಳಿಗೆ ಶ್ಯೂರಿಟಿಯ ಅವಶ್ಯಕತೆ ಇದೆ. ನಿಮ್ಮ ಆಸ್ತಿ, ಮನೆ, ವಾಹನ ಮತ್ತು ಇನ್ನಿತರ ಮುಖ್ಯವಾದ ಮತ್ತು ಬೆಲೆ ಬಾಳುವ ವಸ್ತುಗಳನ್ನ ಆಧಾರವಾಗಿರಿಸಿ ಬಿಸಿನೆಸ್ ಲೋನ್ ಪಡೆಯಬೇಕಾಗತ್ತೆ. ಇಲ್ಲಿ ನೀವು ಆಧಾರವಾಗಿರಿಸಿದ ವಸ್ತು ಒಂದು ರೀತಿ ಅಡಮಾನ ಇಟ್ಟಂತೆ. ನೀವು ಲೋನ್ ಕಟ್ಟಲು ವಿಫಲರಾದ್ರೆ ಬ್ಯಾಂಕುಗಳು ನಿಮ್ಮ ಅಡಮಾನದ ವಸ್ತುಗಳನ್ನ ನಿಮ್ಮಿಂದ ಕಸಿದುಕೊಳ್ಳುವ ಸಂಪೂರ್ಣ ಅಧಿಕಾರ ಹೊಂದಿರುತ್ತೆ. ಒಂದು ವೇಳೆ ನೀವು ಬದುಕಿದ್ದರೂ ಲೋನ್ ಕಟ್ಟದೇ ಇದ್ದರೆ ಏನಾಗುತ್ತೆ? ಮೊದಲಿಗೆ ಬ್ಯಾಂಕ್ನವರು ಪ್ರತಿ ತಡವಾದ ದಿನಕ್ಕೂ ಪೆನಾಲ್ಟಿ ಮತ್ತು ಬಡ್ಡಿಯನ್ನ ಹಾಕ್ತಾರೆ. ನಿಮ್ಮ ಕ್ರೆಡಿಟ್ ಸ್ಕೋರ್ ಕುಸಿಯುತ್ತೆ. ಇದರಿಂದ ಮುಂದೆ ನೀವು ಯಾವುದೇ ಲೋನ್ ಅಥವಾ ಕ್ರೆಡಿಟ್ ಕಾರ್ಡ್ ಪಡೆಯಲು ತುಂಬಾ ಕಷ್ಟ. ಬ್ಯಾಂಕ್ ಕಡೆಯಿಂದ ದಿನಕ್ಕೆ ಹತ್ತಾರು ಬಾರಿ ಕಾಲ್ಸ್ ಮತ್ತು ಇಮೇಲ್ಸ್ ಬರಲು ಶುರುವಾಗುತ್ತೆ. ಇದು ನಿಮಗೆ ಕಿರಿಕಿರಿ ಉಂಟು ಮಾಡಬಹುದು. ಸಣ್ಣ ಮೊತ್ತದ ಲೋನ್ಗಳಾಗಿದ್ದಲ್ಲಿ, ಉದಾಹರಣೆಗೆ ಹತ್ತರಿಂದ ಇಪ್ಪತ್ತು ಸಾವಿರ ಹಣವಾಗಿದ್ದರೆ ಬ್ಯಾಂಕುಗಳು ಅಷ್ಟಾಗಿ ತಲೆ ಕೆಡಿಸಿಕೊಳ್ಳೋದಿಲ್ಲ. ಒಂದು ವೇಳೆ ನಿಮ್ಮ ಲೋನ್ ಅಮೌಂಟ್ ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚಾಗಿದ್ದು ಮೂರು ತಿಂಗಳುಗಳವರೆಗೆ ನೀವು ಲೋನ್ ಕಟ್ಟದೆ ಬ್ಯಾಂಕ್ನವರಿಗೂ ರೆಸ್ಪಾಂಡ್ ಮಾಡದೇ ಇದ್ದಲ್ಲಿ ಬ್ಯಾಂಕುಗಳು ನಿಮ್ಮ ಲೋನ್ ಅನ್ನ ಲೋನ್ ರಿಕವರಿ ಏಜೆನ್ಸಿಗಳಿಗೆ ಮಾರಿಬಿಡುತ್ತೆ. ಅದರ ನಂತರ ಬ್ಯಾಂಕ್ ಬದಲಿಗೆ ರಿಕವರಿ ಏಜೆಂಟ್ಗಳು ನಿಮಗೆ ಕಾಲ್ ಮಾಡಲು ಮುಂದಾಗ್ತಾರೆ ಮತ್ತು ನಿಮ್ಮ ಮನೆ ಮತ್ತು ಕೆಲಸ ಮಾಡುವ ಸ್ಥಳಗಳಿಗೆ ಬಂದು ಸಮಾಜದಲ್ಲಿ ನಿಮ್ಮ ಗೌರವಕ್ಕೆ ಧಕ್ಕೆ ತರುವ ಪ್ರಯತ್ನ ಮಾಡಬಹುದು. ಹಾಗಿದ್ರೂ ನೀವು ಹಣ ನೀಡದಿದ್ದಲ್ಲಿ ಐಪಿಸಿ ಸೆಕ್ಷನ್ ನಾನೂರ ಇಪ್ಪತ್ತರ ಪ್ರಕಾರ ನಿಮ್ಮ ಮೇಲೆ ಕ್ರಿಮಿನಲ್ ಕೇಸ್ ಹಾಕಲಾಗುತ್ತೆ. ಇದರಿಂದ ನೀವು ಎರಡು ವರ್ಷಗಳ ಜೈಲು ಶಿಕ್ಷೆಗೆ ಗುರಿಯಾಗಬಹುದು ಮತ್ತು ಇದರ ಜೊತೆಗೆ ಬ್ಯಾಂಕ್ ದಾಖಲೆಗಳಲ್ಲಿ ನಿಮ್ಮ ಹೆಸರು ಡಿಫಾಲ್ಟರ್ ಲಿಸ್ಟ್ ನಲ್ಲಿ ಸೇರುತ್ತೆ. ಒಮ್ಮೆ ಈ ಡಿಫಾಲ್ಟರ್ ಲಿಸ್ಟ್ಗೆ ಹೆಸರು ಸೇರಿದ್ರೆ ನಿಮ್ಮ ಹಣಕಾಸಿನ ಭವಿಷ್ಯ ಸಂಪೂರ್ಣ ಹಾನಿಯಾದಂತೆ. ನಂತರ ನೀವು ನಿಮ್ಮ ಹೆಸರಿನಲ್ಲಿ ಒಂದು ಮೊಬೈಲ್ ಅನ್ನು ಕೂಡ ಲೋನ್ ನಲ್ಲಿ ಖರೀದಿಸಲು ಸಾಧ್ಯವಿಲ್ಲ. ಒಂದು ವೇಳೆ ನಿಮ್ಮಿಂದ ಇ ಎಂ I ಕಟ್ಟಲು ಸಾಧ್ಯವಾಗ್ತಿಲ್ಲ ಅಂದ್ರೆ ಬ್ಯಾಂಕ್ ಅನ್ನ ಇಗ್ನೋರ್ ಮಾಡುತ್ತಾ ಅದನ್ನ ಎದುರು ಹಾಕಿಕೊಳ್ಳುವ ಬದಲು ಬ್ಯಾಂಕಿಗೆ ಹೋಗಿ ಲೋನ್ ಆಫೀಸರ್ ಜೊತೆ ಮಾತನಾಡಿ ನಿಮ್ಮ ಇ ಎಂ I ಗಡುವನ್ನ ವಿಸ್ತರಿಸಿಕೊಳ್ಳಬಹುದು ಅಥವಾ ಇನ್ನಷ್ಟು ಕಾಲಾವಕಾಶ ನೀಡಬೇಕಾಗಿ ಕೋರಿಕೊಳ್ಳಬಹುದು. ಏನೇ ಆದ್ರೂ ಬ್ಯಾಂಕುಗಳು ನಿಮ್ಮಿಂದ ಹಣ ವಸೂಲಿ ಮಾಡದೆ ಬಿಡೋದಿಲ್ಲ ಎಂಬ ಮಾತನ್ನ ನೆನಪಿಟ್ಕೊಳ್ಳಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಷಯಗಳನ್ನ ತಿಳ್ಕೊಬೇಕಂದ್ರೆ ಲೆಫ್ಟ್ ಸೈಡ್ ಇರೋ ಪ್ಲೇ ಲಿಸ್ಟ್ ಮೇಲೆ ಕ್ಲಿಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ. ಬಾಯ್.